ನನ್ನೆಲ್ಲ ಕನ್ನಡದ ಬಂಧುಗಳೇ, ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ನಮ್ಮ ಈ ಅವಧಿಯಲ್ಲಿ ಹಲವಾರು ರಚನಾತ್ಮಕ ಕಾರ್ಯಕ್ರಮಗಳ ಮೂಲಕ ಜನಸಾಮಾನ್ಯರ ಪರಿಷತ್ತಾಗಿ ರೂಪುಗೊಳ್ತಾ ಇರೋದನ್ನು ತಾವೆಲ್ಲರೂ ಕಂಡಿದ್ದೀರಿ. ಸಾಹಿತ್ಯ ಸಮ್ಮೇಳನಗಳ ಜೊತೆ ಜೊತೆಗೆ ಹಲವಾರು ಜನಮುಖಿಯಾದ ಕಾರ್ಯಕ್ರಮಗಳು, ಅದು ಬರಹಗಾರರ ಸಮ್ಮೇಳನ ಎಂಬ ಅಕ್ಷರೋತ್ಸವ ಕಾರ್ಯಕ್ರಮ ಇರ್ಬೋದು, ಇಡೀ ಜಿಲ್ಲೆಯಲ್ಲಿ ಬೇರೆ ಬೇರೆ ಸಾಹಿತಿಗಳ, ಬರಹಗಾರರ ಪುಸ್ತಕ ಬಿಡುಗಡೆಗಳು, ಉಪನ್ಯಾಸ ಕಾರ್ಯಕ್ರಮಗಳು, ಆಮೇಲೆ ವಿಚಾರ ಸಂಕಿರಣ, ಮಹನೀಯರ ದಿನಾಚರಣೆಗಳು, ಹೀಗೆ ವೈಶಿಷ್ಟ್ಯಪೂರ್ಣವಾದ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾ ಬಂದಿದ್ದೀವಿ. ಅದರಲ್ಲಿ ವಿಶೇಷವಾಗಿ ನಾವು ನವೆಂಬರ್ ತಿಂಗಳಿಡೀ ಹಮ್ಮಿಕೊಳ್ಳುವ ಕನ್ನಡ ಕಾರ್ತಿಕ ಕಾರ್ಯಕ್ರಮ ಮತ್ತು SSLCಯ ಕನ್ನಡ ಭಾಷಾ ವಿಷಯದಲ್ಲಿ 100%ರಷ್ಟು ಅಂಕ ಪಡೆದಂಥ ವಿದ್ಯಾರ್ಥಿಗಳನ್ನು ಸನ್ಮಾನಿಸುವ ಕಾರ್ಯಕ್ರಮ ಜನಪ್ರೀತಿಗೆ ಕಾರಣವಾಗಿದೆ. ನಾವು 2020-21ರಲ್ಲಿ ಸುಮಾರು 1200 ವಿದ್ಯಾರ್ಥಿಗಳನ್ನು ಗೌರವಿಸಿದರೆ, 2022-23ರಲ್ಲಿ ಮತ್ತೆ ನಾವು 1100 ವಿದ್ಯಾರ್ಥಿಗಳನ್ನು, 2023-24ರಲ್ಲಿ ಸುಮಾರು 1000 ವಿದ್ಯಾರ್ಥಿಗಳನ್ನು, ಈ ವರ್ಷ ಕೂಡ ಸುಮಾರು 800ರಿಂದ 900 ವಿದ್ಯಾರ್ಥಿಗಳನ್ನು ಕೂಡ ಸನ್ಮಾನಿಸುವ ಕಾರ್ಯಕ್ರಮವನ್ನು ಕೂಡ ಈಗ ಆಯೋಜಿಸಿದ್ದೀವಿ. ಕೇವಲ ಅದು ಕನ್ನಡ ಭಾಷಾ ವಿಷಯದಲ್ಲಿ 100ಕ್ಕೆ 100ರಷ್ಟು ಅಂಕವನ್ನು ಪಡೆದ, ಅದು ಯಾವುದೇ ಭಾಷೆ ಇರಲಿ, ಕನ್ನಡ ಮಾಧ್ಯಮ ಇರ್ಬೋದು, ಇಂಗ್ಲೀಷ್ ಮಾಧ್ಯಮ ಇರ್ಬೋದು, ಮರಾಠಿ ಇರ್ಬೋದು, ಹಿಂದಿ ಇರ್ಬೋದು, ಯಾವುದೇ ಮಾಧ್ಯಮದವರು ಕೂಡ ಭಾಷಾ ವಿಷಯದಲ್ಲಿ 100ಕ್ಕೆ 100ರನ್ನು ಪಡ್ಕೊಂಡ್ರೆ ಅವರನ್ನು ಗೌರವಿಸುವಂಥ ಕಾರ್ಯಕ್ರಮ ಇದಾಗಿದೆ. ಭಾಷಾ ವಿಷಯದ ವಿದ್ಯಾರ್ಥಿಗಳನ್ನು ಅವರಿಗೆ ಇನ್ನಷ್ಟು ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಬೇಕು ಅನ್ನೋದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. ಈ ವರ್ಷದ ಕಾರ್ಯಕ್ರಮವಾಗಿ ನಮ್ಮದು ಜೂನ್ 25ರಿಂದ ಆರಂಭ ಆಗ್ತಾ ಇದೆ. ಜೂನ್ 25ರಂದು ಮುಂಜಾನೆ ಅಂಕೋಲಾದಲ್ಲಿ ಈ ಕಾರ್ಯಕ್ರಮ ಆರಂಭಗೊಂಡ್ರೆ, ಅದೇ ದಿನ ಮಧ್ಯಾಹ್ನ ಕುಮಟಾದಲ್ಲಿ ನಡೀತಾ ಇದೆ. ಜೂನ್ 26ಕ್ಕೆ ಮುಂಜಾನೆ ಹೊನ್ನಾವರ ಮತ್ತು ಮಧ್ಯಾಹ್ನ ಭಟ್ಕಳದಲ್ಲಿ ನಡೀತಾ ಇದೆ. ಅದರ ನಂತರ ಜುಲೈ 2ಕ್ಕೆ ಹಳಿಯಾಳದಲ್ಲಿ ಮಧ್ಯಾಹ್ನ ನಡೀತಾ ಇದೆ. ಜುಲೈ 3ಕ್ಕೆ ದಾಂಡೇಲಿಯಲ್ಲಿ ಮಧ್ಯಾಹ್ನ ನಡೀತಾ ಇದೆ. ಜುಲೈ 4ಕ್ಕೆ ಮತ್ತೆ ನಾವು ಮುಂಜಾನೆ ಯಲ್ಲಾಪುರದಲ್ಲಿ ನಡೆದರೆ ಮಧ್ಯಾಹ್ನ ಮುಂಡಗೋಡದಲ್ಲಿ ನಡೀತಾ ಇದೆ. ಜುಲೈ 7ರಂದು ಮುಂಜಾನೆ ಸಿದ್ದಾಪುರದಲ್ಲಿ, ಮಧ್ಯಾಹ್ನ ಸಿರ್ಸಿಯಲ್ಲಿ ನಡೀತಾ ಇದೆ. ಜುಲೈ 8ಕ್ಕೆ ಕಾರವಾರದಲ್ಲಿ ಮುಂಜಾನೆ ನಡೆದರೆ, ಜುಲೈ 12ಕ್ಕೆ ಜೋಯಿಡಾದಲ್ಲಿ ಮುಂಜಾನೆ ನಡೀತಾ ಇದೆ. ಹೀಗೆ ಪ್ರತಿ ತಾಲೂಕುಗಳಲ್ಲಿಯೂ ಕೂಡ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆಯಾ ತಾಲೂಕುಗಳಲ್ಲಿ ನಡೆಯುವ ಕಾರ್ಯಕ್ರಮಗಳಲ್ಲಿ ನಾವು ಸ್ಥಳೀಯ ಸಂಪನ್ಮೂಲಗಳನ್ನು ಬಳಸಿಕೊಂಡು ಹಾಗೂ ನಮ್ಮ ಸ್ಥಳೀಯ ತಾಲೂಕು ಘಟಕಗಳ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದು, ಈ ಕಾರ್ಯಕ್ರಮದಲ್ಲಿ ಕನ್ನಡ ಭಾಷಾ ವಿಷಯದಲ್ಲಿ 100ಕ್ಕೆ 100ರಷ್ಟು ಅಂಕವನ್ನು ಪಡೆದ ಎಲ್ಲ ವಿದ್ಯಾರ್ಥಿಗಳು, ಸಾಧ್ಯವಾದರೆ ಅವರ ಪಾಲಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಭಿನಂದನೆಯನ್ನು ಸ್ವೀಕರಿಸಬೇಕು. ಸಾರ್ವಜನಿಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಅರಿಕೆಯನ್ನು ಮಾಡ್ಕೊಳ್ತಾ ಇದ್ದೇನೆ.